ಎಲಿಯ ದೇವರ ಪ್ರವಾದಿ ಎಂಟುನೂರು ಐವತ್ತು ಸುಳ್ಳು ಪ್ರವಾದಿಗಳ ವಿರುದ್ಧ ಅಭೂತಪೂರ್ವ ಯುದ್ಧವನ್ನು ಗೆದ್ದನು. ಸುಳ್ಳು ಪ್ರವಾದಿಗಳು ಅತಿರೇಕವಾದ ಈ ಕಾಲದಲ್ಲಿ ಪ್ರವಾದನೆಯ ದೃಶ್ಯಗಳ ಮೂಲಕ ಚರ್ಚ್ ಆಫ್ ಗಾಡ್ನ ವಿಜಯವನ್ನು ಪರಿಶೀಲಿಸೋಣ. ಅಹಾಬನು ದೇವರನ್ನು ಆರಾಧಿಸುವ ಇಸ್ರಾಯೇಲಿನ ರಾಜನಾಗಿದ್ದನು, ಆದರೆ ಅವನು ಅನ್ಯ ದೇವರುಗಳನ್ನು ಆರಾಧಿಸುವ ಈಜೆಬೆಲ್ಲನ್ನು ಮದುವೆಯಾದನು ಮತ್ತು ಅವನು ಬಾಳನಿಗೆ ದೇವಾಲಯವನ್ನು ನಿರ್ಮಿಸಿದನು ಮತ್ತು ಅಶೇರ ದೇವತೆಯ ಕಂಬಗಳನ್ನು ಮಾಡಿದನು. ಅವನ ಹಿಂದಿನ ಎಲ್ಲ ರಾಜರಿಗಿಂತ ಹೆಚ್ಚು ಕೆಟ್ಟದ್ದನ್ನು ಮಾಡಿದನು. ದೇವರು ಬಹಳ ಕೋಪಗೊಂಡರು ಮತ್ತು ಅವನ ಪಾಪದ ಬಗ್ಗೆ ಎಚ್ಚರಿಸಲು ಅಹಾಬನ ಬಳಿಗೆ ಪ್ರವಾದಿ ಎಲೀಯನನ್ನು ಕಳುಹಿಸಿದರು. ಅಹಾಬನ ಪ್ರತಿಕ್ರಿಯೆ ಏನಾಗಿತ್ತು? ಅವನು ತನ್ನ ತಪ್ಪಿಗೆ ನಿಜವಾಗಿಯೂ ಪಶ್ಚಾತ್ತಾಪಪಟ್ಟನೇ? ಇಲ್ಲವೇ ಇಲ್ಲ. ಅಹಾಬನು ಈಜೆಬೆಲಳಿಂದ ಆಕರ್ಷಿತನಾಗಿದ್ದನು, ದೇವರ ಪ್ರವಾದಿಗಳನ್ನು ಕ್ರೂರವಾಗಿ ಕೊಂದನು ಮತ್ತು ದೇವರ ವಾಕ್ಯದ ಪ್ರಕಾರ ಇಸ್ರೇಲ್ನಾದ್ಯಂತ ತೀವ್ರ ಕ್ಷಾಮ ಪ್ರಾರಂಭವಾಯಿತು. ದೀರ್ಘಕಾಲದ ಕ್ಷಾಮದಿಂದ ಕೆರಳಿದ ಅರಸನಾದ ಅಹಾಬನು ಮತ್ತೆ ಮಳೆಯನ್ನು ಕೇಳಲು ಎಲೀಯನನ್ನು ಹುಡುಕಿದನು. ಹಾಗಾಗಿ ಎಲೀಯನು ಬಾಳನ ನಾನೂರೈವತ್ತು ಮಂದಿ ಪ್ರವಾದಿಗಳನ್ನು, ಅಶೇರದೇವತೆಯ ನಾನೂರು ಮಂದಿ ಪ್ರವಾದಿಗಳನ್ನು ಕರ್ಮೆಲ್ ಬೆಟ್ಟಕ್ಕೆ ಕರೆಸುವಂತೆ ರಾಜನನ್ನು ಕೇಳಿದನು. ಅಹಾಬನು ಎಲ್ಲಾ ಜನರನ್ನು ಮತ್ತು ಸುಳ್ಳು ಪ್ರವಾದಿಗಳನ್ನು ಕರ್ಮೆಲ್ ಬೆಟ್ಟದ ಮೇಲೆ ಒಟ್ಟುಗೂಡಿಸಿದನು. ನಂತರ ಒಂದು ವಿರುದ್ಧ ಎಂಟುನೂರು ಐವತ್ತರ ಗಮನಾರ್ಹ ಮುಖಾಮುಖಿಯು ತೆರೆದುಕೊಂಡಿತು. ಅಲ್ಲಿ ದೇವರು ತನ್ನ ಶಕ್ತಿಯನ್ನು ಬಹಿರಂಗಪಡಿಸಿದರು. ನಾನು ಯುದ್ಧವನ್ನು ಸಂಕ್ಷಿಪ್ತವಾಗಿ ವಿವರಿಸುತ್ತೇನೆ. ಮೊದಲು ಎಲಿಯ ಮತ್ತು ಸುಳ್ಳು ಪ್ರವಾದಿಗಳು ಪ್ರತಿಯೊಬ್ಬರೂ ಒಂದು ಹೋರಿಯನ್ನು ತೆಗೆದುಕೊಂಡು ಅದನ್ನು ತುಂಡುಗಳಾಗಿ ಕತ್ತರಿಸಿ ಮರದ ಮೇಲೆ ಹಾಕಿದರು. ಈ ಸಮಯದಲ್ಲಿ ಮುಖ್ಯ ವಿಷಯವೆಂದರೆ ಅವರು ಬೆಂಕಿ ಹಚ್ಚಲಿಲ್ಲ. ಅದು ಏಕೆ? ಎಲಿಯ ಮತ್ತು ಸುಳ್ಳು ಪ್ರವಾದಿಗಳು ಪ್ರತಿಯೊಬ್ಬರೂ ತಮ್ಮ ದೇವರ ಹೆಸರನ್ನು ಕರೆದಾಗ ಪರಲೋಕದಿಂದ ಬೆಂಕಿಯಿಂದ ಉತ್ತರಿಸಿದ ದೇವರು ನಿಜವಾದ ದೇವರೆಂದು ಬಹಿರಂಗಪಡಿಸುತ್ತಾರೆ. ಹಾಗಾದರೆ ಈ ಯುದ್ಧದ ಫಲಿತಾಂಶವೇನು? ಎಂಟುನೂರು ಐವತ್ತು ಸುಳ್ಳು ಪ್ರವಾದಿಗಳು ಬೆಳಿಗ್ಗೆಯಿಂದ ಸಂಜೆಯವರೆಗೆ ತಮ್ಮ ರಕ್ತವನ್ನು ಸುರಿಸಿದರೂ ಸಹ ಪರಲೋಕದಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಅವರ ದೇವರುಗಳು ಸುಳ್ಳು. ನಂತರ ಎಲಿಯನು ಯಾಕೋಬನ ಮಕ್ಕಳಿಂದ ಉತ್ಪತ್ತಿಯಾದ ಕುಲಗಳ ಸಂಖ್ಯೆಗೆ ಸರಿಯಾಗಿ ಹನ್ನೆರಡು ಕಲ್ಲುಗಳನ್ನು ತೆಗೆದುಕೊಂಡು ಒಂದು ವೇದಿಯನ್ನು ಕಟ್ಟಿಸಿದನು ಮತ್ತು ಅವನು ಪರಲೋಕದ ದೇವರಿಗೆ ಶ್ರದ್ಧೆಯಿಂದ ಪ್ರಾರ್ಥಿಸಿದನು. ಎಲಿಯನ ಮನಪೂರ್ವಕ ಪ್ರಾರ್ಥನೆಯ ನಂತರ ಆಶ್ಚರ್ಯಕರವಾಗಿ ಪರಲೋಕದಿಂದ ಬೆಂಕಿಯು ಇಳಿಯಿತು ಮತ್ತು ಸುಳ್ಳು ಪ್ರವಾದಿಗಳ ಗುರುತನ್ನು ಇಸ್ರಾಯೇಲ್ಯರ ಮುಂದೆ ಬಹಿರಂಗಪಡಿಸಲಾಯಿತು.
ಇದು ಇಡೀ ಲೋಕಕ್ಕೆ ದೇವರು ತನ್ನನ್ನು ನಿಜವಾದ ದೇವರೆಂದು ಬಹಿರಂಗಪಡಿಸುವ ಶಕ್ತಿಶಾಲಿ ಕಾರ್ಯವಾಗಿತ್ತು. ಮತ್ತು ದೇವರನ್ನು ನಂಬಿದ ಮತ್ತು ಎಂಟುನೂರು ಐವತ್ತು ಸುಳ್ಳು ಪ್ರವಾದಿಗಳನ್ನು ಧೈರ್ಯದಿಂದ ಎದುರಿಸಿದ ಎಲಿಯ ಇದ್ದನು. ಸರ್ವಶಕ್ತನಾದ ದೇವರು ಎಲಿಯನೊಂದಿಗಿದ್ದ ಕಾರಣ ಅದು ಸಾಧ್ಯವಾದ ವಿಜಯವಾಗಿತ್ತು. ಹಿಂದಿನಂತೆ ಈ ಕಾಲದಲ್ಲಿ ಅನೇಕ ಸುಳ್ಳು ಪ್ರವಾದಿಗಳು ಇದ್ದಾರೆ, ಜನರನ್ನು ನಾಶನದ ಕಡೆಗೆ ಮುನ್ನಡೆಸುವ ಮೋಸದ ಬಲೆಗಳನ್ನು ಹಾಕುತ್ತಾರೆ. ಈ ಸಮಯದಲ್ಲಿ ಸತ್ಯ ದೇವರಲ್ಲಿ ನಂಬಿಕೆಯೊಂದಿಗೆ ವಿಜಯವನ್ನು ಸಾಧಿಸುವ ಅದ್ಭುತ ಕಾರ್ಯವು ಎಲ್ಲಿ ತೆರೆದುಕೊಳ್ಳುತ್ತದೆ. ಒಂದು ವಿರುದ್ಧ ಎಂಟುನೂರು ಐವತ್ತರ ಮುಖಾಮುಖಿಯಾದ ಎಲಿಯನ ಇತಿಹಾಸವು ಈ ಕಾಲದಲ್ಲಿ ಪುನರಾವರ್ತನೆಯಾಗುತ್ತದೆ ಎಂದು ಸತ್ಯವೇದವು ಹೇಳುತ್ತದೆ. ಮೂರಾವರ್ತಿ ಏಳು ಹಬ್ಬಗಳನ್ನು ಕತ್ತಲೆಯ ಕಾಲದಲ್ಲಿ ನಾಶಮಾಡಲಾಯಿತು. ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಸತ್ಯದ ವೇದಿಯನ್ನು ತಿರುಗಿ ಕಟ್ಟಿದರು ಮತ್ತು ಜೀವದ ತಾಯಿಗೆ ದಾರಿ ಮಾಡಿಕೊಡುವ ಜೀವದ ಮಾರ್ಗವನ್ನು ತೆರೆದರು. ಕ್ರಿಸ್ತ ಅನ್ ಸಂಗ್ ಹೊಂಗ್ ರವರು ಸತ್ಯವೇದದ ಪ್ರವಾದನೆಯ ಪ್ರಕಾರ ಕಾಣಿಸಿಕೊಂಡ ಪ್ರವಾದಿ ಎಲಿಯ ಮತ್ತು ಪವಿತ್ರಾತ್ಮ ದೇವರಾಗಿದ್ದಾರೆ. ಮತ್ತು ತಂದೆ ದೇವರು ಹಾಗೂ ತಾಯಿ ದೇವರು ನೆಲೆಸಿರುವ World Mission Society Church of God ನಿಜವಾದ ಸಭೆ ಮತ್ತು ಅಲ್ಲಿ ಎಲೋಹಿಮ್ ದೇವರು ಆತ್ಮರಕ್ಷಣೆಯ ವಿಜಯವನ್ನು ನೀಡುತ್ತಾರೆ.